ತಮ್ಗೆ ಅಸಮಾಧಾನ ಇರೋದು ಸರ್, ತಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಅಲ್ಲ, ಆದ್ರೆ ಇವರಿಗೆ
ನೋಡ್ರಿ ನೀವು ಎಲ್ಲಿ ಅಸಮಾಧಾನ? 45 ರೂಪಾಯಿದ ಮಾಸ್ಕ್ ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ್ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರ ಸರ್ಕಾರನಾಗ ನಾನು ಗೊತ್ತಿಲ್ಲ.
ಈ ಕಡೆ ಸರ್. ಸರ್, ಸೆಂಟರ್ ನೋಡಿ ಸರ್. ಸೆಂಟರ್ ಕ್ಯಾಮ್ರಾ ನೋಡಿ.
ಒಂದು 485 ರೂಪಾಯಿ ಹಾಕಿ ಒಂದು ಮಾಸ್ಕಿ ಉದ್ಧಾರ ಮಾಡಿದ್ರಿ ನೀವು ಬಡವ್ರು. ಇದು ಕರೋನಾದಾಗ 10,000 ಬೆಡ್ ಮಾಡಿ ಅಂತ ಹೇಳಿದ್ರಿ ಬೆಂಗಳೂರಲ್ಲಿ. ಆ 10,000 ಬೆಡ್ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿದ್ವು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಷ್ಟು? 20,000 ಒಂದು ಕಾಟ, ಒಂದು ಇದು, ಒಂದು ಸಲಾಯಿನ ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವ. ಇವ್ರು ಒಂದ್ ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಆದ್ರೆ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದದಕ್ಕ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯೋ ಅಂದ ನಾನು ಮಾಡಲಿಲ್ಲ. ಆಯ್ತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ನೋಡ್ರಿ, ಒಂದು ದವಾಖಾನೆಗೆ ಒಂದು ಕರೋನಾ ಪೇಷಂಟ್ಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ ಸರ್ಕಾರ
ಅದೇ ಹೇಳಕತ್ತೀನಿ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳವಲ್ಲ. ನಿಮ್ ಸರ್ಕಾರ ಐತ್ರಿ ಅದು, ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಜನ ಐತಿ.
ಸರ್, ಆಗ ಯಾಕೆ ಜನ ಇರ್ತೀವಿ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು
ನಾನು ವಿಧಾನಸಭೆ ಒಳಗುನು ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ 5,80,000 ರೂಪಾಯಿ ತಗೊಂಡ್ರೆ ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ. ಎಷ್ಟು? 5,80,000 ರೂಪಾಯಿ ಕೊಟ್ಟಿನಿ ನಾನು. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ 5,80,000 ನನಗೆ MLA ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ MLAಗಳು ತಗೊಂಡ್ರ, ನಾ ತಗೊಂಡಿಲ್ಲ. ನಂದ ಇನ್ನೂ ತನ ನಾನು MLAಗಳಿಗೆ ಎಲ್ಲ ಫೆಸಿಲಿಟಿ, ನನಗೆ 1 ಕೋಟಿ ರೂಪಾಯಿದ ಆಪರೇಷನ್ ಬಂದ್ರು ಗೌರ್ಮೆಂಟ್ ತುಂಬತದೆ. ಇಲ್ಲಿವರೆಗೆ ನಾ ಎಷ್ಟು ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನಿ ಬಿಲ್ ಹಚ್ಚಿ ನಾ ಕ್ಲೇಮ್ ಮಾಡ್ಯಾರ. ಈ ಚಸ್ಮಾ ತಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಚ್ಚಿ ತಗೋತಾರೆ MLA. ಅವ್ರ ಅವ್ವ ಅಪ್ಪ ಹೆಂಡತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ 4-5 ಲಕ್ಷ ರೂಪಾಯಿ ಮಾಡ್ತಾರೆ. ನಾನು ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರ ನೋಡ್ರಿ. ನಾವು MLAಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈತಿ ಗೊತ್ತಲ್ಲ? 2 ಲಕ್ಷ ರೂಪಾಯಿ ಪಗಾರ ಐತಿ. ನಾನು ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗ್ಬಂದ್ರೆ 65,000 ರೂಪಾಯಿ ಬೀಳ್ತೈತೆ. ಮತ್ತು ನಾನು ಔಷಧ ಗುಳಿಗೆ, ಚಸ್ಮಾ ತಗೋದು, ಅದೇನು ಇದು ನಾವು ಶುಗರ್ದವ್ರು ಇದು ತಗೋತೀವಿ ಇನ್ಸುಲೆನ್ಸ್, ಅದನ್ನೆಲ್ಲಾನು ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರ ಅದೇ ಬಡವ್ರಿಗೆ ಕೊಡೋದಿಲ್ಲ. ಹಂಗೆ ಇವರೆಲ್ಲ ಮಾಡ್ಯಾರ. ಇವ್ರದೆಲ್ಲ ಇವ್ರು ಮಾಡಿ ನನ್ನ ಮ್ಯಾಗ ನೋಟಿಸ್ ಕೊಡ್ಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ ನೋಡ್ಲಿ, ಇವ್ರದೆಲ್ಲ ಬಣ್ಣ ತೆಗಿತೀನಿ.
ಸರ್, ಹಂಗಾಗಿ ನೋಟಿಸ್ ಗಿಟಿಸ್ ಕೊಡ್ತಾ ಇಲ್ಲ ಸರ್.
ಪಕ್ಷ ಯತ್ನಾಳ್ರನ್ನ.
ಹಂಗಾಗಿ ಕೊಡ್ತಾ ಇಲ್ಲ ಸರ್.
ಮಾತಾಡಿದ್ರಿ ಸರ್, ಇಷ್ಟೆಲ್ಲ ಮಾತಾಡಿದ್ದೀರಿ ಸರ್.
ಅದು ತಿಳ್ಕೊಬೇಕು ನೀವು.
ಭಯ ಇದೆ.
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ.
ಬೈದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲ ಬೈದಲ್ಲಿ ಇಟ್ಟಿದ್ದೀರಿ.
ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲಾರು ಕಳ್ಳರಾದ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರ ಅದಾರ ದೇಶ ಉಳಿದದ. ಮೋದಿಯವ್ರ ಬದಲು ಯಾರು ಇದ್ ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, 2G ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದಾರ ಯಾರು ನೇರವಾಗಿ ಮೋದಿ ಬರೇ ಹಂಗ ಹಿಂಗ ಟೀಕಾ ಮಾಡ್ತಾರ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ಐತ? ಅವ್ರ ಅದಾರ್ಥ ದೇಶ ಉಳಿದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕಲ ಕೆಲಸ ಮಾಡೋದಿಲ್ಲ.
ಸರ್, ಯತ್ನಾಳ್ರನ್ನು ಪಕ್ಷ ಗಂಭೀರವಾಗಿ ಪರಿಶೀಲಿಸಲಾಗ್ತದೆ, ನಿರಾಣಿ
ನೋಡ್ರಿ, ನೀವು ಅಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ. ಸ್ವಲ್ಪ ಏನಾರೇ ಇದ್ದವ್ರಿ
ಅಂತರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್, ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಹೆಂಗ ಆಗ್ತಾರ, ಹೆಂಗ ಆಗ್ತಾರ? ಇಲ್ಲ ಐತಿ ಮಾಲ.
ಅಲ್ಲ ಸರ್, ಏನಾಗಿದೆ ಸರ್? ಏನಾಗಿದೆ ಸರ್?
ಮಾಲ್ ಅಂದ್ರೆ ಏನ್ ಸರ್?
ಸರ್
ಮಾಲ ಅಂದ್ರ ಎಲ್ಲ ಅರ್ಥ ಆಗ್ತದ.
ಅಲ್ಲ ಸರ್.
ನಾಡಿನ ಸಮಸ್ತ ಜನತೆಗೆ ರೈನಿ ಫಿಲ್ಟರ್ ಸಂಸ್ಥೆಯಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
Rainwater harvesting Rainy Filter is simple yet significant tool for effortless rooftop rainwater harvesting.
Happy Christmas ಜೊತೆಗೆ ಹ್ಯಾಪಿ ನ್ಯೂ ಇಯರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.